ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ನಾವು ರುಚಿಕರವಾದ ಹೆಸರು ಕಾಳು ಬೇಸನ್ ಉಂಡೆ ಮಾಡತ್ತೇನೆ ನೋಡಿರಿ. ಇಲ್ಲೊಂದು ಅಗಲವಾದ ಪಾತ್ರೆ ಇಟ್ಕೊಂಡು ಅದರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರಿ. ತುಪ್ಪ ಬಿಸಿ ಆದ ತಕ್ಷಣ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಹಾಕ್ಕೋಬೇಕ್ರಿ ಅದನ್ನ, ಹೆಸರು ಬೇಳೆ ಹಿಟ್ಟು. ನಾನು ಇಲ್ಲಿ ಒಂದು ಕೆ ಜಿ ಮೆಜರ್ಮೆಂಟ್ ಒಳಗೆ ತೋರ್ಸಾತೇನೆ ರೀ ನಿಮ್ಗೆ. ಈಗ ಹಾಕೋದು ಪಾವು ಕೆ ಜಿ ಮೆಜರ್ಮೆಂಟ್ ಐತ್ರಿ ಅದು. ಅದರಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಒಮ್ಮೆ ಹಾಕಿದ್ರೆ ಹಿಟ್ಟು ಗಂಟಾಗೋ ಚಾನ್ಸ್ ಇರ್ತೈತೆ ರೀ. ಸ್ವಲ್ಪ ಸ್ವಲ್ಪ ಹಾಕೊಂಡು ಎಲ್ಲ ತುಪ್ಪದೊಳಗೆ ಮಿಕ್ಸ್ ಆದಿಂದ ಮತ್ತೊಂದು ಸ್ವಲ್ಪ ಹಾಕೋದು ಹಿಂಗೆ ಮಾಡೋದು ರೀ. ಅಕಸ್ಮಾತಾಗಿ ತುಪ್ಪ ಕಮ್ಮಿ ಅನ್ನಿಸ್ತಂದ್ರೆ, ಗಟ್ಟಿ ಆತಂದ್ರೆ ನಾವು ಏನು ಮಾಡೋದು, ಸ್ವಲ್ಪ ಮತ್ತೆ ಮ್ಯಾಲೆ ತುಪ್ಪ ಹಾಕೊಂಡು ಬಿ ಮಿಕ್ಸ್ ಮಾಡ್ಕೋಕು ನಡಿತೈತೆ ರೀ. ಹೆಂಗಿದ್ರು ನಾವು ಕುದಿಸ್ತಿರ್ತೀವಿ, ಏನಾಗಂಗಿಲ್ಲ, ನಡಿತೈತಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ಥರ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ನಾನು ಒಂದು ಕೆ ಜಿ ಮೆಜರ್ಮೆಂಟ್ ಒಳಗೆ ಮಾಡಾಕತ್ತೇನು. ಇವು ಒಂದು ತಿಂಗಳು ಇಟ್ಟರು ಉಂಡೆ ಕೆಡಂಗಿಲ್ಲ ರೀ ಇವ. ಸ್ವಲ್ಪ ಗಟ್ಟಿಗೈತ್ರಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪನೂ ಹಾಕೊನಿ. ಆಮೇಲೆ ಅದು ಮಿಕ್ಸ್ ಮಾಡಿದಂಗೆ ಮಾಡಿದಂಗೆ ಬಿಸಿ ಆದಂಗೆ ಅದು ತುಪ್ಪ ಬಿಡ್ತೈತ್ರಿ. ಅದು ಅದು ತುಪ್ಪ ಬಿಟ್ಟೈತೆ ನೋಡಿರಿ. ಇದನ್ನು ಕೈ ಬಿಡಲ್ದಂಗೆ ಲೋ ಫ್ಲೇ ಫ್ಲೇಮ್ ಒಳಗೆ ಇಟ್ಕೊಂಡನ ಮಿಕ್ಸ್ ಮಾಡ್ಬೇಕು ರೀ ಇದನ್ನು. ಕೈ ಬಿಟ್ಟರೆ ತಳ ಹಿಡಿಯೋ ಚಾನ್ಸಸ್ ಇರ್ತೈತಿ. ಇವು ಒಂದು ತಿಂಗಳವರೆಗೂ ಇಟ್ರು ಕೆಡಂಗಿಲ್ಲ ರೀ ಇವ, ಟೇಸ್ಟ್ ಆಕಾವ್ರಿ ಉಂಡೆ. ಮಿಕ್ಸ್ ಮಾಡ್ಕೋತ ಮಾಡ್ಕೋತಾನೆ ಇರೋದು ರೀ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಕುದಿಯಾಕ ಹತ್ತಂದ್ರೆ ಆವಾಗ ಅದೊಂಥರ ಹಿಟ್ಟೂ ಒಂದು ಸ್ವಲ್ಪ ನಮಗೆ ಮಿಕ್ಸ್ ಮಾಡುವಾಗ ಹಗುರವಾಗಿ ಬರ್ತೈತೆ ರೀ. ಅದು ಒಂಥರ ಹಿಂಗೆ ಗುಳ್ಳಿ ಗುಳ್ಳಿ ಸೇಮ್ ಆಕೈತಿ. ಆ ಥರ ಬತ್ತಂದ್ರೆ ಆಗೈತೆ ಅಂತ ತಿಳ್ಕೋದು. ಅನ್ನ ಮಟ ಮಿಕ್ಸ್ ಮಾಡಬೇಕು ರೀ. ಅದನ್ನು ಮಿಕ್ಸ್ ಮಾಡ್ಕೋತ ಇರೋದು. ಚಲೋ ಆಕ್ಕವ್ರಿ ಉಂಡೆ. ನೋಡಿರಿ, ಸಣ್ಣಂಗೆ ಕುದಿಯಾಕತೈತಿ. ಇಷ್ಟ ಕುದ್ರೆ ಸಾಕು, ಜಾಸ್ತಿ ಏನು ಬೇಡ. ನೋಡಿರಿ, ಒಂಥರ ಬೆಂಡೆ ಥರ ಹಿಟ್ಟಿಂಗೆ ಇದ್ರಗತೆ ಆಕೈತಿ. ಆಗ ಆತಂದ್ರೆ ಆತು, ತೆಗ್ದು ಇಡ್ತೇನೆ ನೋಡಿರಿ ನಾನು. ಈ ಕಡೆ ಸ್ವಲ್ಪ ಸ್ವಲ್ಪ ಗೋಡಂಬಿ ತೊಗೊಂದನು, ಸ್ವಲ್ಪ ಮೊನಕ್ ತೊಗೊಂದನು ರೀ. ಅದನ್ನು ಹಿಟ್ಟು ಆರಕ್ಕಿಟ್ಟನು. ಅನ್ನ ಮಟ ಇದು ಮುದ್ದೆ ಸಕ್ಕರೆ ಅಂತ ಅಂತಾರೆ ರೀ, ಲೇಸಾನು ಅಂತಾರೆ ನೋಡಿರಿ ಇದಕ್ಕೆ. ಹಿಟ್ಟು ಆರೈತೆ ನೋಡಿರಿ ಇಲ್ಲೇ. ಅದನ್ನು ಆ ಬುಟ್ಟಿ ಒಳಗನ ಮುದ್ದೆ ಸಕ್ಕರೆ ಎಲ್ಲ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಅದು ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಕತ್ನು. ಸ್ವಲ್ಪ ಆರೆ ಉಗುರು ಬೆಚ್ಚಗಿದ್ದಾಗ ಹಾಕ್ಬೇಕು ರೀ ಹಿಟ್ಟು. ಪೂರ ತಣ್ಣಗನ ಆಗಬಾರ್ದು, ಜಾಸ್ತಿ ಬಿಸಿನೂ ಇರಬಾರ್ದು. ಜಾಸ್ತಿ ಬಿಸಿ ಇತ್ತಂದ್ರೆ ಇದು ಆಕೈತೆ ರೀ, ಬಿರ್ಸಾಗ್ತಾವೆ ಉಂಡೆ. ಲಗುಟ ಆರೆ ಉದುರು ಉದುರು ಆಗಿಬಿಡ್ತೈತಿ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ಏಲಕ್ಕಿ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋದ್ರಿ ಎಲ್ಲ. ಎಲ್ಲ ಅದು ಹಿಟ್ಟು, ಇದು ಮುದ್ದೆ ಸಕ್ಕರೆ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಆಮೇಲೆ ಬೀಸಿದ ಸಕ್ರೆನೂ ಹಾಕ್ಕೋಬೋದು ರೀ, ಮಿಕ್ಸಿ ಮಾಡಿ ಜ ಚಾಕ್ ಹಾಕೋ ಸಕ್ರೆನೂ ಇದನ್ನು ಮಾಡ್ಕೋಬೋದು. ನಾ ಎಲ್ಲ ಕೈಲೇನೆ ಚಲೋತಂಗೆಲ್ಲ ಮಿಕ್ಸ್ ಮಾಡೀನಿ ನೋಡಿರಿ. ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ತೊಗೊಂಡು ಕಟ್ ಹಿಂಗೆ ಈ ಥರ ಕಟ್ಟೋದ್ರಿ ಉಂಡೆ. ಈಸಿ ಆಕ್ಕಾರ, ಏನು ಸ್ಮೂತ್ ಇರ್ತೈತಿ, ಏನು ಟಫ್ ಅನ್ಸಂಗಿಲ್ಲ ರೀ ಕಟ್ಟಾಕ. ಈಸಿಯಾಗಿ ಈ ಥರ ಕಟ್ಕೋಬೋದು ನೋಡಿರಿ.
ಒಂದೊಂದು ಕಟ್ಟೆ ನೀಟಾಗಿ ಇಟ್ಕೊತ ಆದ್ರೆ ಆತು. ಎಷ್ಟೊತ್ತು ಅದೇನು ಭಾಳ ಹೊತ್ತು ಹತ್ತದಿಲ್ಲ ರೀ. ಒಂದೆಲ್ಲ ಆರಿ ಅದನ್ನು ಗೊ ಬೇ ಕುದಿಸಿ ಅನ್ಕೊಡ್ದು ಒಂದು ತಾಸು ಅಷ್ಟೊತ್ತಿಗೆ ಅಂದ್ರೆ ಉಂಡೆ ರೆಡಿ ಆಗೇ ಬಿಡ್ತಾವೆ ರೀ. ಹಿಟ್ಟು ಒಂದು ರೆಡಿ ಇತ್ತಂದ್ರೆ ಉಂಡೆ ಏನು ಬೇಕಾದಾಗ ಮಾಡ್ಕೋಬೋದು ರೀ ಪಟ್ನ. ಟೇಸ್ಟ್ ಆಕ್ಕವ್ರಿ ಅವು ಉಂಡೆ. ನೋಡಿರಿ, ಇದೇ ಥರ ನಾನು ಎಲ್ಲನೂ ಕಟ್ಕೋತೀನಿ ನೋಡಿರಿ. ಕಟ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿರಿ, ಇಷ್ಟು ಉಂಡೆಗೆ ಅವು. ಲೈಕ್ ಮಾಡಿರಿ. Thank you.